ಗುಂಡ್ಲುಪೇಟೆ ರೈತರ ಬಹುದಿನದ ಬೇಡಿಕೆಯಾದ ಕೋಲ್ಡ್ ಸ್ಟೋರೇಜ್ ನಿರ್ಮಾಣಕ್ಕೆ ಕಾಲ ಕೂಡಿ ಬಂದದ್ದು. ಗುಂಡ್ಲುಪೇಟೆ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಕೋಲ್ಡ್ ಸ್ಟೋರೇಜ್ ಘಟಕ ನಿರ್ಮಾಣಕ್ಕೆ ಬುಧವಾರ ಶಾಸಕ ಗಣೇಶ್ ಪ್ರಸಾದ್ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಈ ಬಳಿಕ ಶಾಸಕರು ಮಾತನಾಡಿ, ಈ ಹಿಂದೆ ಸಚಿವ ಶಿವಾನಂದ್ ಪಾಟೀಲ್ ಎಪಿಎಂಸಿಗೆ ಭೇಟಿ ನೀಡಿದ ವೇಳೆ ಕೋಲ್ಡ್ ಸ್ಟೋರೇಜ್ ನಿರ್ಮಾಣಕ್ಕೆ ಮನವಿ ಮಾಡಲಾಗಿತ್ತು. ಅದರಂತೆ ಸಚಿವರು 9 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿದ್ದು, ಇಂದು ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ಇನ್ನು ಎಪಿಎಂಸಿ ಆವರಣದಲ್ಲಿ ರಸ್ತೆಗಳನ್ನು ನಿರ್ಮಿಸುವ ಕುರಿತು ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ರಸ್ತೆಗಳನ್ನು ನಿರ್ಮಿಸಲಾಗುವುದು ಅಂತ ಭರವಸೆ ನೀಡಿದರು.
ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿರುವಂತಹ ಎಪಿಎಂಸಿ ಆವರಣದಲ್ಲಿ ಕೋಲ್ಡ್ ಸ್ಟೋರೇಜ್ ಗೆ ಗುದ್ಲಿ ಪೂಜೆ ಮಾಡಿದೀವಿ. ಈ ಒಂದು ಕೋಲ್ಡ್ ಸ್ಟೋರೇಜ್ ನಮ್ಮ ಈ ಭಾಗದಲ್ಲಿ ಇದು ಪ್ರಥಮ ಕೋಲ್ಡ್ ಸ್ಟೋರೇಜ್ ಆಗಿದೆ. ಯಾಕಂದ್ರೆ ಹೋದ ವರ್ಷ ಏನು ಹತ್ತಿ ಮಾರ್ಕೆಟ್ ಗುದ್ಲಿ ಪೂಜೆಗೆ ಬಂದಂತ ಸಮಯದಲ್ಲಿ ಕೃಷಿ ಮಾರುಕಟ್ಟೆ ಸಚಿವರಾದಂತಹ ಶಿವಾನಂದ ಪಾಟೀಲ್ ರವರು ಈ ಆವರಣಕ್ಕೆ ಬಂದಾಗ ಇಲ್ಲಿ ಒಂದು ಕೋಲ್ಡ್ ಸ್ಟೋರೇಜಿನ ಅವಶ್ಯಕತೆ ಇದೆ ಅಂತ ಮನದಟ್ಟು ಮಾಡಿಕೊಟ್ಟಾಗ ಅವ್ರು ಅಲ್ಲೇ ಆ ಕೂಡಲೇ ಸೆಕ್ರೆಟರಿ ಅವ್ರಿಗೆ ಹೇಳಿ ಮುಂದೆ ಬಂದಂತ ಅನುದಾನದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿ ಆ ರೀತಿ ಇವತ್ತು ಅದಕ್ಕೆ ಅನುದಾನ ಕೊಟ್ಟು ಅದನ್ನ ಅಪ್ರೂವಲ್ ಮಾಡಿಸಿದ್ರು. ಅದೇ ರೀತಿ ಇವತ್ತು ಬಹುಶಃ 9 ಏನು ಕೋಲ್ಡ್ ಸ್ಟೋರೇಜ್ಗಳಾಗಿದೆ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲಿ ಈ ದಕ್ಷಿಣ ಭಾಗಕ್ಕೆ ಬಹುಶಃ ಗುಂಡ್ಲುಪೇಟೆ ಒಂದೇ ಆಯ್ಕೆ ಮಾಡಿದ್ದಾರೆ. ನಾನು ಈ ಮುಖಾಂತರ ಮಾನ್ಯ ಸಚಿವರಿಗೆ ಧನ್ಯವಾದ ತಿಳಿಸ್ತೀನಿ. ಅದ್ರ ಜೊತೆಗೆ ಇದು ನಬಾರ್ಡ್ ಯೋಜನೆ ಆಗಿರೋದ್ರಿಂದ ಮಾನ್ಯ ಸುನೀಲ್ ಬೋಸ್ ಅವರು ಕೂಡ ಸಂಸದರಾಗಿ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬರೋಕ್ಕಾಗಿಲ್ಲ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳಿಸ್ತೀನಿ ವಿಶೇಷವಾಗಿ. ಯಾಕಂದ್ರೆ ಗುಂಡ್ಲುಪೇಟೆ ಅಂದಾಗ ಇಬ್ಬರು ವಿಶೇಷವಾದ ಕಾಳಜಿ ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನಾ ಥರದಲ್ಲಿ ಅನುದಾನಗಳನ್ನ ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಎಪಿಎಂಸಿ ಆವರಣದಲ್ಲಿ ರಸ್ತೆಗಳಾಗಬೇಕು ಅಂತ ಹೇಳಿದ್ರೆ ಈಗ ಅದ್ರ ಬಗ್ಗೆನೂ ಪ್ರಸ್ತಾವನೆ ಸಲ್ಲಿಸಿದೀವಿ. ಮುಂದಿನ ದಿನಗಳ ಅದಕ್ಕೂ ಒಂದು ಗುದ್ಲಿ ಪೂಜೆ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂತ ಎಲ್ಲ ಇಲ್ಲಿ GST ಎಲ್ಲ 7.5 ಕೋಟಿಗೆ ಇದು ಕಾಮಗಾರಿ ಆಗ್ತದೆ.
8 ಕೋಟಿ 90 ಲಕ್ಷ.
ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ಎಲ್ಲ ಪಕ್ಷದ ಮುಖಂಡರು ಮತ್ತು ನಾಯಕರು ಹಾಗೂ ಎಲ್ಲರೂ ಧನ್ಯವಾದ ಹೇಳ್ತಾ, ಹಾಗೂ ಎಪಿಎಂಸಿಯ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿಗೂ ನಾನು ಈ ಮುಖಾಂತರ ಅವರಿಗೆ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅತಿ ಶೀಘ್ರದಲ್ಲೇ ಇದನ್ನ ಕಾಂಟ್ರಾಕ್ಟರ್ ಮಂಗಳೂರು ಕಡೆಯವರಿಗೆ ಆಗಿದೆ. ಇದರ ಅತಿ ಶೀಘ್ರದಲ್ಲಿ ಇದನ್ನ ಕಾಮಗಾರಿನ ಪೂರ್ಣಗೊಳಿಸ್ತೇವೆ ಅನ್ನೋ ವಿಶ್ವಾಸ.
ಸರ್, ನಾಗರಾಜು ಆಯ್ತಾ ನೋಡಮ್ಮ. ಯಾವ ಕಥ ನೋಡಲ್ಲ.
Mendu news network, ಸತ್ಯದ ಕನ್ನಡಿ.